ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara 2 ಸಮುವೇಲ 7ನೇ ಅಧ್ಯಾಯ ವಚನ 18. 2 ಸಮುವೇಲ 7ನೇ ಅಧ್ಯಾಯ ವಚನ 18. ಇಲ್ಲಿ ನೋಡುವುದಾದರೆ ಈ ಒಂದು ಅಧ್ಯಾಯಕ್ಕೆ, ಚಾಪ್ಟರ್ಗೆ ಹೆಡ್ಡಿಂಗ್ ಕೊಟ್ಟಿರೋದು ಹೇಗೆ ಅಂದ್ರೆ, ದಾವೀದನು ಮಾಡಿದ ಕೃತಜ್ಞತಾ ಪ್ರಾರ್ಥನೆ. ದಾವೀದನು ಮಾಡಿದಂತಹ ಕೃತಜ್ಞತಾ ಪ್ರಾರ್ಥನೆ. ಬಳಿಕ ದಾವೀದನು ಸರ್ವೇಶ್ವರನ ಸನ್ನಿಧಿಗೆ ಹೋಗಿ ಅಲ್ಲಿ ಕುಳಿತುಕೊಂಡು, ಹೇ ಸರ್ವೇಶ್ವರ, ಸರ್ವೇಶ್ವರ, ತಾವು ನನ್ನನ್ನು ಇಷ್ಟು ಮುಂದಕ್ಕೆ ತರಲು ನಾನು ಎಷ್ಟರವನು? ಹೇ ಸರ್ವೇಶ್ವರ, ನೀವು ನನ್ನನ್ನು ಇಷ್ಟು ಮೇಲಕ್ಕೆ, ಇಷ್ಟು ಮುಂದಕ್ಕೆ ತರಲು ನಾನು ಎಷ್ಟು ಮಾತ್ರದವನು? ನನ್ನ ಕುಟುಂಬ ಎಂಥದ್ದು? ಸರ್ವೇಶ್ವರ, ಸರ್ವೇಶ್ವರ, ಇದೂ ಸಾಲದು ಎಂದೆಣಿಸಿ ನಿಮ್ಮ ದಾಸನ ಬಹು ಮುಂದಿನ ಸಂತಾನದ ವಿಷಯದಲ್ಲೂ ತಾವು ವಾಗ್ದಾನ ಮಾಡಿರುವಿರಿ. ಸರ್ವೇಶ್ವರ, ಹೇ ಸರ್ವೇಶ್ವರ, ತಾವು ಹೀಗೆ ವರ್ತಿಸುವುದು ನರ ಮಾನವರಿಗೆ ಎಂಥ ಭಾಗ್ಯದಾಯಕ. Praise the Lord, hallelujah. ಅದ್ಭುತಕರವಾದ ಪ್ರಾರ್ಥನೆ ಅದು, ದಾವೀದನ ಕೃತಜ್ಞತಾ ಪ್ರಾರ್ಥನೆ. ದೇವರು ದಾವೀದನ ವಿಷಯವಾಗಿ ಮಾತನಾಡುವಾಗ ಪ್ರೇಷಿತರ ಕಾರ್ಯಕಲಾಪಗಳು 7ನೇ ಅಧ್ಯಾಯ ವಚನ 22ರಲ್ಲಿ ನಾವು ನೋಡುತ್ತೇವೆ, ದಾವೀದನು ನನ್ನ ಹೃದಯಕ್ಕೆ ಆಪ್ತನಾದ ವ್ಯಕ್ತಿ, ನನ್ನ ಹೃದಯಕ್ಕೆ ಮೆಚ್ಚುಗೆಯಾದಂಥ ವ್ಯಕ್ತಿ ಎಂದು ದಾವೀದನ ಕುರಿತು ವಿಶೇಷವಾಗಿ ಹೇಳುತ್ತಾರೆ. ಯಾತಕ್ಕಾಗಿ ದಾವೀದ ದೇವರಿಗೆ ಅಷ್ಟು ಆಪ್ತನಾಗಿದ್ದಾನೆ ಎಂದು ನೋಡುವುದಾದರೆ, ಆತನು ತನ್ನ ಜೀವಿತ ಕಾಲದಲ್ಲಿ ದೇವರು ಮಾಡಿದ ಉಪಕಾರಗಳನ್ನ ಸ್ಮರಿಸಿಕೊಂಡು ದೇವರಿಗೆ ಸಲ್ಲಿಸಿದ ಕೃತಜ್ಞತಾ ಪ್ರಾರ್ಥನೆಯಾಗಿದೆ. ಕೀರ್ತನೆ 50 ವಚನ 21 ಮತ್ತು 22ರಲ್ಲಿ ನಾವು ನೋಡ್ತೇವೆ, ಕೃತಜ್ಞತಾ ಬಲಿಯನ್ನು, ಧನ್ಯವಾದದ ಸ್ತುತಿಯನ್ನು ಸಮರ್ಪಿಸುವವನು ದೇವರಿಗೆ ಮೆಚ್ಚುಗೆಯಾದ ವ್ಯಕ್ತಿಯಾಗಿದ್ದಾನೆ. ಈ ಒಂದು ಪ್ರಾರ್ಥನೆ ಮಾಡುವುದಕ್ಕೆ ಮೊದಲು ಇದರ ಹಿನ್ನೆಲೆ ಏನೆಂದು ನೋಡೋದಾದರೆ, 1ನೇ ವಾಕ್ಯ ಬಹಳ ಚೆನ್ನಾಗಿ ಹೇಳುತ್ತೆ. ಈ ಹೊಸ ವರ್ಷದಲ್ಲಿ ಕಾಲಿಟ್ಟಿರುವ ನಾವು ಈ ಜನವರಿ ತಿಂಗಳಲ್ಲಿ ತೀರ್ಮಾನ ಮಾಡೋಣ. ಪ್ರಾರ್ಥನೆಗೆ ಕುಳಿತುಕೊಂಡಾಗ ಮೊಟ್ಟ ಮೊದಲು ದೇವರಿಗೆ ಕೃತಜ್ಞತಾ ಸ್ತುತಿಗಳನ್ನು ಸಲ್ಲಿಸುವ ಕೃತಜ್ಞತಾ ಮನೋಭಾವವನ್ನು, ಕೃತಜ್ಞತೆಯ ಹೃದಯವನ್ನು ದೇವರು ನಮಗೆ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸೋಣ.
ಸಾಧ್ಯವಾದರೆ ಕಮೆಂಟ್ ಮಾಡಿ, ಏಸು ಮಾಡಿದ ಎಲ್ಲ ಉಪಕಾರಗಳಿಗಾಗಿ ನಾನು ಕೃತಜ್ಞತೆಯನ್ನು ಸಲ್ಲಿಸುತ್ತೇನೆ, ಆಮೇನ್ ಎಂದು ನೀವು ಹೇಳುವಾಗ ದಾವೀದನಿಗೆ ದೊರಕಿದಂಥ ಆಶೀರ್ವಾದ ನಮಗೂ ಸಹ ದೇವರು ಮಾಡಲು ಶಕ್ತರಾಗಿದ್ದಾರೆ. Praise the Lord. ಈ 7ನೇ ಅಧ್ಯಾಯದ ಮೊದಲನೇ ವಚನದಲ್ಲಿ ನೋಡುವುದಾದರೆ, ಸರ್ವೇಶ್ವರನ ಕೃಪೆಯಿಂದ, ಸರ್ವೇಶ್ವರನ ಅನುಗ್ರಹದಿಂದ ಸುತ್ತಮುತ್ತ ಇದ್ದ ವೈರಿಗಳ ಭಯ ನಿಂತು ಹೋಯಿತು. ದಾವೀದನು ನೆಮ್ಮದಿಯಿಂದ ಅರಮನೆಯಲ್ಲಿ ವಾಸಿಸುತ್ತಿದ್ದನು. Praise the Lord. ದಾವೀದನ ಜೀವಿತ ಕಾಲದ ಹೋರಾಟ ಒಂದು ನಿಗದಿತ ಸಮಯದಲ್ಲಿ ಸರ್ವೇಶ್ವರನ ಕೃಪೆ, ಅವನ ಸ್ವಂತ ಶಕ್ತಿ ಬಲದಿಂದಲ್ಲ, ದೈವಾನುಗ್ರಹದಿಂದ, ದೇವರ ಕೃಪೆಯಿಂದ ದಾವೀದನಿಗಿದ್ದ ಶತ್ರುಗಳ ಕಾಟ ನಿಂತು ಹೋಯಿತು. ಅವನು ನೆಮ್ಮದಿಯಿಂದ ಅರಮನೆಯಲ್ಲಿ ಜೀವಿಸುತ್ತಿದ್ದ ಸಮಯದಲ್ಲಿ ಅವನು ಒಂದು ಯೋಚನೆಯನ್ನ ಮಾಡುತ್ತಾನೆ. ನಾನು ಹೇಗಾದರೂ ಮಾಡಿ ಸರ್ವೇಶ್ವರನಿಗೆ ಒಂದು ಆಲಯವನ್ನು ಕಟ್ಟಬೇಕು, ಒಂದು ಮನೆಯನ್ನು ಕಟ್ಟಬೇಕೆಂದು ಯೋಚನೆ ಮಾಡುವ ಸಮಯದಲ್ಲಿ ನಾತಾನ್ ಪ್ರವಾದಿ ಮನೆಗೆ ಬರುತ್ತಾನೆ. ಆಗ ದಾವೀದನು ಹೇಳುತ್ತಾನೆ ನಾತಾನ್ ಪ್ರವಾದಿಗೆ, ನಾನು ಅರಮನೆಯಲ್ಲಿ ವಾಸ ಮಾಡುತ್ತಿದ್ದೇನೆ, ನನ್ನ ದೇವರ ಮಂಜೂಷವಾದರೋ ಆ ಬಟ್ಟೆಗಳಲ್ಲಿ, ಆ ನೂಲಿನ ಬಟ್ಟೆಯಲ್ಲಿ ಸುತ್ತಿದ ಗೂಡಾರದಲ್ಲಿದೆ, ನಾನು ನನ್ನ ದೇವರಿಗೆ ಒಂದು ಮನೆಯನ್ನು ಕಟ್ಟಬೇಕು ಎಂದು ಹೇಳುವಾಗ ನಾತಾನನು, ನಿನ್ನ ಆಲೋಚನೆ ಒಳ್ಳೆಯದು, ನಾನು ದೇವರ ಬಳಿ ಕೇಳಿ ಪ್ರಾರ್ಥಿಸುತ್ತೇನೆ ಎಂದು ಹೇಳಿ ನಾತಾನ್ ಪ್ರವಾದಿ ಸರ್ವೇಶ್ವರನ ಸನ್ನಿಧಾನದಲ್ಲಿ ಕುಳಿತು ಪ್ರಾರ್ಥಿಸುವಾಗ, ದಾವೀದನ ಕೋರಿಕೆಯನ್ನ ಸಮರ್ಪಣೆ ಮಾಡುವಾಗ ದೇವರು ಅದ್ಭುತಕರವಾದ ಮಾತುಗಳನ್ನ ನಾತಾನನಿಗೆ ಹೇಳಿ ಕಳುಹಿಸುತ್ತಾರೆ. ನೀನು ಹೋಗಿ ನನ್ನ ದಾಸ ದಾವೀದನಿಗೆ ಹೇಳು, ಅದೇನೆಂದರೆ ಆಕಾಶವೇ ನನ್ನ ಸಿಂಹಾಸನ, ಭೂಮಿಯೇ ನನ್ನ ಪಾದಪೀಠ, ಹೀಗಿರುವಲ್ಲಿ ನನಗೆ ಎಂಥ ಮನೆಯನ್ನು ನೀವು ಕಟ್ಟುವಿರಿ? ಆದರೂ ದಾವೀದನೇ, ನೀನು ನನಗೊಂದು ಮನೆಯನ್ನು ಕಟ್ಟಿಕೊಡಬೇಕೆಂದು ಆಸೆ ಪಡುತ್ತಿದ್ದಿ. ಇಗೋ, ನನ್ನ ವಾಗ್ದಾನವನ್ನ ಕೇಳು, ನನ್ನ ಮಾತನ್ನ ಕೇಳು. ನೀನು ನನಗೆ ಮನೆಯನ್ನ ಕಟ್ಟಿಕೊಡಲು ಮನಸ್ಸು ಮಾಡಿದ ಕಾರಣ ನಾನು ನಿನಗೊಂದು ಮನೆತನವನ್ನೇ ಕಟ್ಟಿಕೊಡುವೆನು. ನಿನ್ನ ಸಿಂಹಾಸನ ಶಾಶ್ವತವಾದುದು, ನಿನ್ನ ರಾಜ್ಯಭಾರ, ನಿನ್ನ ಆಳ್ವಿಕೆಗೆ, ನಿನ್ನ ಸಂತತಿ ಸಂತಾನದ ಆಳ್ವಿಕೆಗೆ ಅಂತ್ಯವೇ ಇರದು. ನಿನ್ನ ಸಿಂಹಾಸನವನ್ನು ಶಾಶ್ವತ ಮಾಡುತ್ತೇನೆ, ನಿನಗೊಂದು ಮನೆತನವನ್ನ, ಶಾಶ್ವತವಾದ ಮನೆತನವನ್ನ ಎಬ್ಬಿಸುತ್ತೇನೆ, ಕಟ್ಟಿಕೊಡುತ್ತೇನೆ ಎಂಬುದಾಗಿ ಅದ್ಭುತಕರವಾದ ವಾಗ್ದಾನವನ್ನ ದಾವೀದನು ಪಡೆದುಕೊಳ್ಳುತ್ತಾನೆ. ಆದರೆ ದೇವರು ಹೇಳುತ್ತಾರೆ, ನಿನ್ನಿಂದ ಮತ್ತೊಬ್ಬ ಸಂತತಿ ಹುಟ್ಟಿ ಬರುವುದು, ಆ ಸಂತತಿ ನನಗೆ ದೇವರ ಆಲಯವನ್ನ ಕಟ್ಟುವುದು ಎಂಬುದಾಗಿ. ಈ ಒಂದು ವಾಗ್ದಾನವನ್ನ, ದೇವರ ಸರ್ವೇಶ್ವರನ ಕೃಪೆ ತುಂಬಿದ ಈ ಮಾತುಗಳನ್ನ ನಾತಾನ್ ಪ್ರವಾದಿ ದಾವೀದನಿಗೆ ಹೇಳುವಾಗ ದಾವೀದನು ಒಂದು ಕಡೆ ಸಂತೋಷ, ಒಂದು ಕಡೆ ದುಃಖ, ಅವನು ಆನಂದ ಭರಿತನಾಗಿ ದೇವರ ಪ್ರಸನ್ನತೆಯನ್ನು ಹುಡುಕಿಕೊಂಡು ಹೋಗುತ್ತಾನೆ. ದೇವರ ಪ್ರಸನ್ನತೆಯಲ್ಲಿ ಕುಳಿತುಕೊಂಡು ಆತ ಮಾಡುವಂತ ಕೃತಜ್ಞತಾ ಪ್ರಾರ್ಥನೆ ಇದಾಗಿದೆ. ದೇವಾ, ನನ್ನನ್ನು ನೀನು ಇದುವರೆಗೂ ಕಾದು ಇಷ್ಟರವರೆಗೆ ನನ್ನನ್ನ ಮೇಲಕ್ಕೆ ತಂದಿದ್ದಿ. ನಾನು ಎಷ್ಟು ಮಾತ್ರ, ನನ್ನ ಮೇಲೆ ನಿನಗೆ ಯಾಕೆ ಇಷ್ಟೊಂದು ಪ್ರೀತಿ, ನನ್ನ ಮೇಲೆ ನಿನ್ನ ಕೃಪೆ ಯಾಕೆ ಇಷ್ಟು ಅಪಾರವಾದದ್ದು, ನನ್ನಿಂದೇನು ತಾನೇ ಮಾಡಲು ಸಾಧ್ಯ ಎಂದು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುವ ಪ್ರಾರ್ಥನೆ ಇದಾಗಿದೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಒಂದು ಕಾಲದಲ್ಲಿ ಕುರಿಗಳ ಹಿಂದೆ ಕುರುಬನಾಗಿದ್ದ ದಾವೀದನನ್ನು ದೇವರು ಅರಸನನ್ನಾಗಿ ಮೇಲಕ್ಕೆ ತಂದರು. ಇವತ್ತು ನಮ್ಮ ಜೀವಿತದಲ್ಲಿ ಒಂದು ಕ್ಷಣ ಕಾಲ 2024 ತಿರುಗಿ ನೋಡುವುದೇ ಆದರೆ ಯಾವುದೋ ಸ್ಥಿತಿಗತಿಗಳಲ್ಲಿದ್ದೆವು, ಹೌದಲ್ವಾ, ಕಳೆದ ವರ್ಷಗಳಲ್ಲಿ. ಆದರೆ ದೇವರ ಕೃಪೆ, ದೈವಾನುಗ್ರಹದಿಂದ ನಮ್ಮ ಸುತ್ತಲೂ ಮುತ್ತಲೂ ಇದ್ದಂಥ ಶತ್ರುಗಳ ಕಾಟವನ್ನ ತಪ್ಪಿಸಿ ನಮಗೆ ನೆಮ್ಮದಿಯ ಜೀವನವನ್ನು ಅನುಗ್ರಹಿಸಿ ಇದುವರೆಗೂ ಎಷ್ಟರವರೆಗೆ ಎಂದು ಕೇಳಬೇಡಿ. ಇವತ್ತು ಜೀವ ಇದೆಯಲ್ಲ ಸಾಕು, ಪ್ರಾಣ ಇದೆಯಲ್ಲ ಸಾಕು, 2025 ದೇವರು ನಮಗೆ ಅನುಗ್ರಹಿಸಿದ್ದಾರಲ್ಲ ಸಾಕು. 2025 ವರ್ಷವನ್ನ, ಆ ವರ್ಷವನ್ನ ನಮಗೆ ಕೊಟ್ಟಿರುವ ದೇವರು ಆ ವರ್ಷಕ್ಕೆ ಬೇಕಾದ ಸುಭಿಕ್ಷೆಗಳನ್ನ ದೇವರು ಅನುಗ್ರಹದಿಂದ ನಮಗೆ ನೀಡುವವರಾಗಿದ್ದಾರೆ. ಯಾಕಂದ್ರೆ ಇವತ್ತು ನೆರವೇರದ ಪ್ರಾರ್ಥನೆಗಳು, ನೆರವೇರದ ಆಸೆ ಆಕಾಂಕ್ಷೆಗಳು ಎಲ್ಲರಿಗೂ ಉಂಟು, ನನಗೂ ಉಂಟು, ನಿಮಗೂ ಇನ್ನು ಕೆಲವಿದೆ, ಹೌದಲ್ವಾ? ಅಕ್ಕ ಈ ಪ್ರಾರ್ಥನೆ ಇನ್ನೂ ನೆರವೇರಿಲ್ಲ, ಈ ಆಸೆ ಇನ್ನೂ ನೆರವೇರಿಲ್ಲ ಅನ್ನುವ ರೀತಿಯಲ್ಲಿ. ಆದರೆ ಚಪ್ಪಲಿ ತಗೋಬೇಕೆನ್ನುವ ಆಸೆ ಮನಸ್ಸಿನಲ್ಲಿ ಇದ್ರೂ ಕಾಲಿದೆಯಲ್ಲ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡಬೇಕಾಗಿದೆ. ನಾವು ಒಳ್ಳೆ ಬಟ್ಟೆ ತೆಗೆದುಕೊಳ್ಳಬೇಕು ಅಂತ ಆಸೆ ತೆಗೆದುಕೊಳ್ಳಕ್ ಆಗ್ಲಿಲ್ಲ ಅಂತ ಇದ್ರೂ ಸಹ ಆ ಬಟ್ಟೆಗಿಂತ ಮಿಗಿಲಾಗಿ ಒಳ್ಳೆ ಶರೀರ, ಒಳ್ಳೆ ಆರೋಗ್ಯವನ್ನ ದೇವರು ಕೊಟ್ಟಿದ್ದಾರಲ್ಲ, ಅದಕ್ಕಾಗಿ ದೇವರಿಗೆ ಸ್ತೋತ್ರ ಮಾಡೋಣ. ಆದ ಕಾರಣ ದಾವೀದನು ದೇವರಿಗೆ ಕೃತಜ್ಞತಾ ಪ್ರಾರ್ಥನೆಯನ್ನ ಸಲ್ಲಿಸಿ ದೇವರಿಗೆ ಮೆಚ್ಚುಗೆಯಾಗಿ ಮನೆತನವನ್ನ ಕಟ್ಟಿ ಎಬ್ಬಿಸುವ ಬಹುಕಾಲದವರೆಗೆ ನನ್ನ ಸಂತತಿ ಸಂತಾನದ ಕುರಿತು ವಾಗ್ದಾನವನ್ನ ಪಡೆದುಕೊಂಡ. ಈ ಹೊಸ ವರ್ಷದಲ್ಲಿ ತೀರ್ಮಾನ ಮಾಡೋಣ, ದಾವೀದನಂತೆ ನಮ್ಮ ನಾಲಿಗೆ ಎಡೆಬಿಡದೆ ದೇವರನ್ನ ಸ್ತುತಿ ಮಾಡುವಂತೆಯೂ ದೇವರಿಗೆ ಕೃತಜ್ಞತಾ ಸ್ತುತಿ ಸಲ್ಲಿಸುವಂತೆ ಅಭಿಷೇಕ ನಮಗೆ ಲಭಿಸಲಿ. ಗೊಣಗಾಡುವುದು ಬೇಡ, ಪರದೂಷಣೆ ಬೇಡ, ಕಳವಳಗೊಳ್ಳುವುದು ಬೇಡ. ಕೃತಜ್ಞತಾ ಸ್ತುತಿ ಸಲ್ಲಿಸಿ ದೇವರಿಗೆ ಮೆಚ್ಚುಗೆಯಾಗಿ ನಾವು ಮಾರ್ಪಾಡಾಗೋಣ. Praise the Lord. ಕರ್ತರಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ನಿಮ್ಮ ಕರಗಳಿಗೆ ಸಮರ್ಪಿಸುತ್ತೇನೆ. ಹೌದು ದೇವ, ಎಲ್ಲಿಯೋ ಇದ್ದಿದ್ದ ಮೂಲೆಗೆ ಎಸೆಯಲ್ಪಟ್ಟಿದ್ದ ನಮ್ಮನ್ನು, ಇದು ಬೇಡ, ಇದು ತಿರಸ್ಕರಿಸಲ್ಪಟ್ಟದ್ದು, ಮೂಲೆಗೆ ಎಸೆಯಲ್ಪಟ್ಟದ್ದು, ಮನುಷ್ಯರಿಂದ ತ್ಯಜಿಸಲ್ಪಟ್ಟಿದ್ದು, ಕಡೆಗಣಿಸಲ್ಪಟ್ಟಿದ್ದು, ಬೀಳಾಗಿದ್ದ ನಮ್ಮನ್ನು ಅಮೂಲ್ಯವೆಂದು ಎಣಿಸಿ ನಿನ್ನ ಮಹಿಮೆಯ ಪಾತ್ರಗಳನ್ನಾಗಿ ನಮ್ಮನ್ನು ಅಭಿಷೇಕ ಮಾಡಿ ಇದುವರೆಗೂ ನಮ್ಮನ್ನ ಮುನ್ನಡೆಸಿದ ದೇವರು, ಇಷ್ಟರವರೆಗೆ ನಮ್ಮಲ್ಲಿ ಕಾರ್ಯ ಮಾಡಿದ ನೀವು, ನಿಮಗೆ ಕೋಟಿ ಕೋಟಿ ಕೃತಜ್ಞತಾ ಸ್ತುತಿ ಸ್ತೋತ್ರಗಳು. ಇನ್ನು ಮುಂದಕ್ಕೂ ನೀವು ಅತಿಶಯವಾಗಿ ನಮ್ಮನ್ನು, ನಮ್ಮ ಕುಟುಂಬವನ್ನು, ನಮ್ಮ ಸಂತತಿ ಸಂತಾನವನ್ನು ಆಶೀರ್ವದಿಸಿ ಮುನ್ನಡೆಸುವ ದೇವರಾಗಿದ್ದೀರಿ.
ದಾವೀದನಿಗೆ ಮಾಡಿದ ವಾಗ್ದಾನದ ನಿಮಿತ್ತ ದೇವರು ಸೊಲೊಮೋನ ಮತ್ತು ದಾವೀದನ ಸಂತತಿ ಸಂತಾನವನ್ನು ಆಶೀರ್ವದಿಸಿದ ರೀತಿಯಲ್ಲಿ ಯೇಸುಕ್ರಿಸ್ತರ ಮೂಲಕ ದೇವರು ಮಾಡಿದ ಸಕಲ ವಾಗ್ದಾನಗಳಿಗೂ ಆಮೇನ್ ತಥಾಸ್ತು ಆಗಿರುವ ಯೇಸುಕ್ರಿಸ್ತರ ಅದ್ಭುತಕರವಾದ ನಾಮದಲ್ಲಿ ನಮ್ಮ ಕುಟುಂಬ, ನಮ್ಮ ಸಂತತಿ ಸಂತಾನ ವಾಗ್ದಾನದ ಸಂತಾನವಾಗಿ ಮಾರ್ಪಡಲಿ. ಪ್ರಭು ಕ್ರಿಸ್ತರ ಕೃಪಾಶೀರ್ವಾದಗಳು, ಪ್ರಭು ಕ್ರಿಸ್ತರ ಜನನ, ಶಿಲುಬೆ, ಮರಣ, ಪುನರುತ್ಥಾನದ ಸಕಲ ವರಪ್ರಸಾದಗಳು ನಮ್ಮ ಕುಟುಂಬಗಳಲ್ಲಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್.